ಆ ಅವರು ಸಾಮಾನ್ಯಕ್ಕೆ ಅದು ಏಳು ಕೋಟಿ ಮಂತ್ರ ಹಿಂದಕ್ಕೆ ಹಾಕೋದು ಸ್ವಾಮಿ.
ಹ್ಞೂ.
ಎಲ್ಲರೂ ವಿದ್ಯಾವಂತರಲ್ಲ ಇವರೆಲ್ಲ. ಇವರೆಲ್ಲ ಈ ಬೆಳೆಯಕ್ಕ ಬ್ರಹ್ಮದಂಡೆ ಅಡಿಕೆ ತೆಂಗು ಇವರೆಲ್ಲ ಬ್ರಹ್ಮ ಋಷಿಗಳಿಗೆ ಶಾಪಕ್ಕೆ ಸಿಕ್ಬಿಟ್ಟು ಇವರೆಲ್ಲ ಇದಾಗ್ಬಿಟ್ಟವ್ರು ಸ್ವಾಮಿ. ಏನೂ ಮಾಡೋಕ್ಕಾಗಲ್ಲ.
ಎಷ್ಟು ವರ್ಷ ನಿಮ್ಗೀಗ?
ಆ ಎಂಬತ್ತು ನಾಲ್ಕು ತುಂಬೋಯ್ತೀನಿ, ಏನು ಹತ್ರಕ್ಕೆ ಬಂತು.
ಎಷ್ಟು ವರ್ಷ ನಿಮ್ಗೀಗ? ಎಂಬತ್ತೈದಕ್ಕೆ ಬಿತ್ತು.
ಇನ್ನು ಎರಡು ತಿಂಗಳು ಕಳೆದ್ರೆ ಎಂಬತ್ತೈದು.
ನಿಮ್ಮದು ಊರು ಅಲ್ಲೇ, ಅದೇ ಊರು ಮೊದಲಿಂದಲೂ?
ಹ್ಞೂ, ನಲ್ ನಾನು ನಲವತ್ತನೇ ಇಸ್ವಿಲಿ ಅಕ್ಟೋಬರ್ ಇಪ್ಪತ್ತೆಂಟರ ಹುಟ್ಟಿದ್ದು, ಇಪ್ಪತ್ತಾರು ಹುಟ್ಟಿದ್ದೀನಿ ವಿಕ್ರಮ್ ನಾಮ ಸಂವತ್ಸರದಲ್ಲಿ.
ಹ್ಞೂ ಹ್ಞೂ
ಏನು ದೈವ ಬಲ ಏನೂ ಇಲ್ಲ ಸ್ವಾಮಿ. ನಾನು ನನ್ನಾರಕ್ಕೆ ನಾನು ಆಸ್ತಿ ವಗೇರೆ ಎಲ್ಲ ಸ್ವಾಮಿ. ನಾನು ಈಗ ಎಷ್ಟು ಬುದ್ಧಿ ಓಡಿಸ್ತೀನಿ ಅದೇ ಬುದ್ಧಿ ಓಡಿಸ್ತೀನಿ.
ಹ್ಞೂ
ಓಹೋ, ನಾನು ಯಾಕೆಂದರೆ ಈಗಿನ ಜನ ಹಲ್ಕ ಪರಶ್ರೀ ತಾಯಿ ಪರರ ದ್ರವ್ಯ ಮಣ್ಣಿನ ಎಂಟೆ ಸರ್ವ ಪ್ರಾಣಿಗಳು ತನ್ನಂತೆ ಅಯ್ಯ ಅಂದರೆ ಸ್ವರ್ಗ, ಎಲ್ಲವಂದರೆ ನರ್ಕ. ಮಾನವನು ತುದಿ ನಾಲ್ಗೆನೆ ಶಿಟ್ಟೇ ಶನಿ, ಶಾಂತಿನೇ ಶಿವ, ಸತ್ಯನೇ ತಾಯಿ, ಜ್ಞಾನನೇ ತಂದೆ. ಪ್ರಾಣ ಹೋಗ್ಬಿಟ್ಟು ಚಿಂತೆಲ್ಲ ಮಾನವ ಹೋಗ್ಬಾರ್ದು. ಈಗಲವ್ರು ಏನು ಜನ ಅಂದ್ರೆ ಹಲ್ಕ, ಅವ್ರು ಎಂಥವ್ರನ್ನಾಗಿರಲಿ ಅತ್ತಲಿಂದ ಬರ್ತಾರೆ. ಅಮ್ಮ ತಾಯಿ ಯಜಮಾನಮ್ಮ ತಾಯಿ ಎಲ್ಲಿಂದ ಬಂದವ ಅನ್ನೋದು ನೋಡಿ, ಅದೇ ಶಿವ. ಏ ಅಹಂಕಾರ ಏನೇ ಎಲ್ಲಿಂದ ಬಂದೆ ಅಂದರೆ ನೋಡಿ ಅವನೇ ಶನಿ. ಸತ್ಯನೇ ತಾಯಿ, ನಾವು ಸು ನುಡಿತಕ್ಕಂಥ ಸತ್ಯವೇ ತಾಯಿ, ಜ್ಞಾನನೇ ತಂದೆ. ಪ್ರಾಣ ಹೋಗ್ಬಿಟ್ರು ಪರವಾಗಿಲ್ಲ, ಮಾನ ಹೋಗಬಾರ್ದು. ಈಗ ಮಾನ ಹೋದ್ರು ಹೋಗಲಿ ಪ್ರಾಣ ಉಳಿಲಿ ಅಂತಾರೆ.
ಹ್ಞೂ. ಸುಳಕಪ್ಪೆಲೆ ವಾಸ ನಿಮ್ದು ಮೊದಲಿಂದಲೂ?
ಹಂಗೆಲ್ಲ ಹೇಳ್ತೀನಿ.
ಹ್ಞೂ ಹ್ಞೂ.
ಸರ್ಪನಿಗೆ ಎರಡು ನಾಲಿಗೆ, ಬ್ರಹ್ಮನಿಗೆ ನಾಲ್ಕು, ಷಣ್ಮುಖ ದೇವರಿಗೆ ಆರು, ಅಗ್ನಿದೇವನಿಗೆ ಏಳು, ರಾವಣನಿಗೆ ಹತ್ತು, ಆದಿಶೇಷನಿಗೆ ಸಾವಿರ. ಈಗಲವರಿಗೆ ಎರಡು ಪಾಕೆಟ್ ಹಾಕಿರೋ ಲಕ್ಷ ನಾಲಿಗೆ. ಒಬ್ಬ ಹೆಣ್ಣು ಮಗಳು ಸೀರೆ ಹಾಕಿ ಹೊರಟೋಗ್ತೀರೆ ಆ ಮರ್ಯಾದೆ ತಗೊಂಡು ನೋಡ್ತಾರೆ. ನನ್ನ ಮಾತು ಕೇಳಿ, ಸುಳ್ಳಲ್ಲ. ಆ ಒಮ್ಮನ್ನ ನಾವು ನಮ್ಮ ಹೆಂಡತಿಯಿಂದ ನೋಡಿದ್ರೆ ನಮ್ಗೆ ಹತ್ತು ವರ್ಷ ಆಯ್ತು ಕಮ್ಮಿ. ಅಲ್ಲಿ ದನ ಮೇಯ್ತು, ಅದು ಹೊಟ್ಟೆ ಪಾಡಿ ಮೇಯ್ತಾರೆ. ಅದೇ ಹೇಳಿರಿ ಸ್ವಾಮಿ ಬುದ್ಧಿ, ಅದಕ್ಕೆ ಹತ್ತು ವರ್ಷ ಆಯ್ತು ಕಮ್ಮಿ. ಸುಳ್ಳು ಹೇಳಿರಿ ಹತ್ತು ವರ್ಷ ಆಯ್ತು ಕಮ್ಮಿ. ಇದೇ ರಾಮ ಅವತಾರದಲ್ಲಿ ನನಗೆ ಒಂಬತ್ತು ರಾಮಾಯಣ ಮೂರು ಭಾರತಾವೆ. ಈಶ್ವರನಲ್ಲಿ ಕರ್ತ ಸತ್ವಗುಣಗಳೇ ಧರ್ಮರಾಯ, ರುದ್ರಾಂಶ ಸಂಬುದ್ಧಿನೇ ಭೀಮ, ಕೋಪಾಗ್ನಿನೇ ಅರ್ಜುನ, ಸಕಲಶಾಸ್ತ್ರನೇ ನಕಲ, ಬ್ರಹ್ಮಾಂಡನೇ ಸಹದೇವ. ಆ ಯಮ್ಮ ಆದಿಶಕ್ತಿ ಭೂದೇವಿ ಮಹಾತಾಯಿ ಪಾತ್ರಕ್ಕೆ ಬರ್ತಾರೆ. ಅವ್ರು ಹೊಟ್ಟೆಪಾಡು, ನಾವು ಅವ್ರನ್ನ ಕಣ್ಣೆತ್ತ ನೋಡಬಾರ್ದು. ನೋಡಿಗಿದ್ರು ನೋಡ್ಬೇಕು, ತಾಯಿ ಸಮಾಜರು ಓದ್ತಾ ಇರಬೇಕು, ನಮಗೇನಾಗಬೇಕಾದ್ರೆ. ಆದ್ದರಿಂದ ನಾನು ಹೇಳೋ ಮಾತಲ್ಲಿ ದೃಷ್ಟಿಗಳಿಗೆ ಯಾವ ಒಂದು ಸ್ವಾಮಿ ಮನೆ ಹೊಡಿಬೇಕಾ, ದೃಷ್ಟಿಗಳಿಗೆ ಒಂದು ಹೆಣ್ಣು ಕೆಡಿಸ್ಬೇಕಾ, ಮೆದಿ ಬೆಂಕಿ ಇಕ್ಬೇಕಾ, ಅವ್ನು ವಿಷ ಹಾಕ್ಬೇಕಾ, ಅವ್ನ ಮನೆ ದೀಪ ಹಾರಿಸ್ಬೇಕಾ, ಅವು ರಾಗಳಿಗೆ ಸೇರಿಕೊಂಡು ಪೂಜೆ ಮಾಡ್ಬೇಕಾ, ಯಾವಾಗಲೂ ಮಾಡಿ ಸ್ನಾನ ಮಾಡ್ಬೇಕಾ, ಯಾವಾಗಲೂ ಮಾಡಿ ದೇವ್ರು ಮಾಡ್ಬೇಕಾ, ಮದುವೆ ಮಾಡ್ಬೇಕಾ, ದೇವಾಲಯ ಮಾಡ್ಬೇಕಾ, ಹೂವಿನ ತೋಟ ಬೆಳಿಬೇಕಾ, ನಿಲುವುಗಳು ನಿಲ್ಲಿಸ್ಬೇಕಾ, ಸಾಲು ಮರ ಕಟ್ಬೇಕಾ, ಏನೋ ನಾವು ಮಾಡಿ. ಈಗ ಉತ್ತು ಕತ್ ಮಕ್ ನಾಲ್ಕು ಮಕ್ಳಿಗೆ ಕಸ ಹಾಕಿರ ಅವು ಇವನು ಮನೆಯಾಗಂತ ಹೊಟ್ಟೋಗ್ತದೆ. ಅಲ್ಲೊಂದು ಗೂಡು ಕಿತ್ತು ಹಾಕ್ಯಾರ ಅವಕ್ಕಿ ಒಂದು ಒಂದು ಅಂಶವೋ ನಾನು ಇಟ್ಟಾಡಿದ್ನಲ್ಲಪ್ಪ ಅಂತ ನೋಡಿ. ಅವೆಲ್ಲ ಒಂದೊಂದು ರಾವುಗಳಿಗೆ ಸ್ವಾಮಿ ಬೈಕೋಬೇಡಿ. ನಾನು ಯಾಕೆಂದರೆ ನಾನು ನಾನೇನು ವಿದ್ಯಾವಂತನಲ್ಲ ಆ ಕಾಲಕ್ಕೆ, ಏನು ಭಗವಂತ ನಾನು ಓದಿರೋದೇ ಎರಡನೇ ತರಗತಿ. ಅದನ್ನು ಎಷ್ಟೋ ಜನ ನಾ ಅತ್ತ ಕೂತ್ಕೊಂಡಾಗ ನನ್ನ ನಿಗಾ ಮಾಡ್ತಾವ್ರಿ, ಹೆಂಗೆ ಅಂದಿರ, ಏನು ಇರ್ಬೋದು ಅಂದಾಜು ಬುದ್ಧಿಶಕ್ತಿ ಅಂತ ಹಂಗೇ ನಿಗಾ ಮಾಡ್ತಿರ್ತಾರೆ. ಅವರು ಮಾತಾಡೋದೆಲ್ಲ ತಪ್ಪಾತವೆ. ಯಾಕೆಂದರೆ ಆ ಅದರೊಳಗೆ ಸ್ವಾಮಿ ಮಾಂಡ ಋಷಿ ಮಾದಿಗ ರಾಜಕುಲಕ ರಸ ನಮ್ಮ ವೇದದಲ್ಲಿ ಅಜಾಮಿಳ ಋಷಿ ಒಲೆಯ ಶಿವಬ್ರಾಹ್ಮಣ ವೇದವ್ಯಾಸ ಮುನಿ ಕಟ್ಟಲ್ಗಿತ್ತಿ ಮೀನು ಹಿಡಿತಾರಲ್ಲ ಬೆಸರು ಬ್ರಹ್ಮಜ್ಯೋತಿ ವಾಲ್ಮೀಕಿ ಇಂಠಾಣಿ ತಲೆ ಒಡೆಯನ್ ಬೇಡ ರಾಮಾಯಣ ಹರ್ಹ ಭಾರದ್ವಾಜ ಮುನಿ ಬಡಗಿ ಇವನು ಕೌಂಡ್ಲಿಕ ಮುನಿ ಕಂಚುಗಾರ ರೋಜಾಮುನಿ ಪ್ರಯಕಾದ ಪಂಡಿತ ವಿಶ್ವಾಮಿತ್ರ ಇಚ್ಛುಕುಂದ ರಾಜ ರಾಜ ಋಷಿ ವಶಿಷ್ಠ ಕರ್ಕಂಬಂದೊಳಟಿಗಿರೋ ಬ್ರಹ್ಮದಂಡ ಗರ್ಹ ಗೌತಮ ಅಕ್ಕಸಾಲಿಗ ಬ್ರಹ್ಮನ್ ತಂದೆ ದೇವಸ್ಥಾನದ ಮೇಲೆ ಚಿತ್ರ ಬರೀತಾರಲ್ಲ ಕಮ್ಮಾರ. ಲೆಕ್ಕಾಚಾರದಲ್ಲಿ ಇದನ್ನು ತಗೊಂಡೋದ್ರೆ ಯಾವುದು ಕುಲ ಜಾತಿ ಅನ್ನೋದು ನಾನು ಏನೂ ಧಿಕ್ಕರಿಯಲ್ಲ. ಯಾಕೆಂದರೆ ಜ್ಞಾನಿಗಳು ಬಂದಮೇಲೆ ವಿಂಗಡಿಸಿರೋದು. ತಿರುಪತಿ ಹನ್ನೆರಡನೇ ಶತಮಾನದಲ್ಲಿ ವಿಂಗಡಿಸವ್ರಿ. ಅರ್ಥ ಮಾಡ್ಕೊಳ್ಳಿ, ಎಲ್ಲರಿಗೂ ಒಂದೊಂದು ವೇದಾಂತ. ಯಾಕೆಂದರೆ ಈಗ ನಿಮ್ಗಳು ಆಶ್ರಮದಲ್ಲಿದ್ದವರಿಗೆ ಒಂಥರ ಯಾವುದ್ಯಾವುದೋ ಯಾವುದ್ಯಾವುದೋ ಒಂದೊಂದು ಕಾಲ ಬಂದಾಗ ಕೆಂಪೇಗೌಡ ಅಷ್ಟು ಜಾಗೀರಿ ಹಾಕ್ಕೊಟ್ಟ ನಿಮಗೆ. ಆಗ ಪರಶುರಾಮರು ನಿಮಗೊಂದು ರಾತ್ರಿ ಹಾಕಿ ಕೊಟ್ಬಿಟ್ರು. ಅವ್ರನ್ನ ಎಲ್ಲೋ ಒಂದು ಐದು ಕುಂಟೆ ಅವ್ರ ಅನುಕೂಲಕ್ಕೆ ಉಳಿಸ್ಕೊಂಡಿದ್ರು. ನೀವು ಬ್ರಾಹ್ಮಣರು ನಮಗೆ ಗೋ ಬ್ರಾಹ್ಮಣರಿಗೆ ದಾರಿ ಇರ್ತಲ್ಲ, ಯಾಕೆ ಅಂತ ಹೋಗಿ ಅವನ್ನ ಎದ್ದಳು ಅಂತ ಮ್ಯಾಕೆ ಬಿಡಿಸಿದ್ರು. ಆಗ ನಿಮಗೆ ಜಾಗಿರಿ ಸಮಯ ಬಂದಾಗ ಹೊರಟೋಗಲಿ ಅಂತ ಕೊಟ್ಬಿಟ್ಟ ಪರಶುರಾಮ. ಸ್ವಾಮಿ ಎಲ್ಲರೂ ಮಾತಕ್ಕೂ ಹೇಳ್ಬಿಡ್ತೀನಿ, ಬೇಜಾರು ಮಾಡ್ಕೊಂತೀರಾ? ನಾನು ಆದ್ದರಿಂದ ಹೇಳಲ್ಲ, ಯಾಕೆಂದರೆ ಇಂಥವು ಗೊತ್ತಿಲ್ಲ ಅನ್ನೋಂಗಿಲ್ಲ, ಹೇಳಲ್ಲ. ಯಾಕೆ ವೈರಿ ಹುಟ್ಟಿಸಬೇಕಾಗ್ತದೆ. ಆ ಸಮಯ ಬಂದ ನಿಮಗೂ ಆ ಜಾಗಿರಿ ಹೇಳೋದು ಬೇಡ ಅಂತ ಕೊಟ್ಬಿಟ್ಟ. ಯಾರು? ಪರಶುರಾಮ. ಇಪ್ಪತ್ತೊಂದು ಸಾರಿ ಭೂಪ್ರದಕ್ಷಿಣೆ ಬಂದ, ದುಷ್ಟರನ್ನೆಲ್ಲ ನಾಶ ಮಾಡಿಕೊಂಡು ಜಮದಗ್ನಿ ಆಗ ಅವ್ರ ಹೊಟ್ಟೆಯಲ್ಲಿ ಹುಟ್ಟಿದ್ದ. ಇವನು ದೂರ್ವಾಸನೇ ಶಿವ, ದತ್ತಾತ್ರೇಯನೇ ಬ್ರಹ್ಮ, ಜಮದಗ್ನಿನೇ ದೂರ್ವಾಸ. ಅರ್ಥ ಮಾಡಿದ್ದೀರಾ? ಅವರು ಮೂರು ಅವತಾರದಲ್ಲಿ ಅವಮ್ಮ ಕೇಳಿದ್ರು ಅನಸೂಯ, ಆ ಹುಟ್ಟಿದ ನಿರ್ವಾಣದಲ್ಲಿ ಅನ್ನ ಬಡಿಸು ಅಂದ್ಬಿಟ್ರು. ಅವನ ಕತೆ ಹೇಳ್ಬೇಕಾದ್ರೆ ಒಂದೊಂದು ದಿನ ಆಗ್ಬಿಡ್ತಾವೆ ನೋಡ್ರಿ ಸ್ವಾಮಿ. ಆ ಆವಾಗ ಅವಳು ಒಳಗೆ ಮಲಗಿದ್ರು ಯಾರು? ಅತ್ರಿ ಮಹಾ ಋಷಿಗಳು. ಈಚೆ ಬಂದು ಯುಕ್ತಿಯಲ್ಲಿ ಭೀಷ್ಮನಾಲಿ ಶಕ್ತಿಯಲ್ಲಿ ರಾಮನಾಲಿ ಶಾಂತಿಯಲ್ಲಿ ಚಂದ್ರನಾಲಿ ಕಳೆಯಲ್ಲಿ ಸೂರ್ಯನಾಲಿ ರೂಪ್ನಲ್ಲಿ ಮನ್ಮಥನಾಲಿ ಹಣಕಾಸಿನಲ್ಲಿ ಕುಬೇರನಾಲಿ ಯೋಗದಲ್ಲಿ ದೇವೇಂದ್ರನಾಲಿ ವೈಕುಂಠಪತಿಯಿಂದ ರೂಪರೇಖೆ ಬರಲಿ, ಕೈಲಾಸಪತಿಯಿಂದ ಆಸೆ ಹೆಚ್ಚಾಲಿ, ಹೆಣ್ಣು ಮಕ್ಕಳಿಗೆ ಮುತ್ತೈಸ್ತಾನ ಚಿರಕಾಲ ಬಾಳಲಿ, ಗಂಡು ಮಕ್ಕಳು ನೂರು ವರ್ಷ ನಾನು ಹಿಡಿತೀನಿ ಸುಮ್ಮನೆ ಸುಮ್ಮನೆ ನಾನು ಹಿಡಿತೀನಿ ಹಿಡಿ. ಹೆಣ್ಣು ಮಕ್ಕಳಿಗೆ ಮುತ್ತೈಸ್ತಾನ ಸ್ಥಿರಬಾ ಸ್ಥಿರವಾಗಿರಲಿ, ಗಂಡು ಮಕ್ಕಳು ನೂರು ವರ್ಷ ಬಾಳಲಿ, ಆಯುರ ಆರೋಗ್ಯ ಐಶ್ವರ್ಯ ಸಿರಿ ಸಂಪತ್ತು ಸಕಲ ಸೌಭಾಗ್ಯ ಕೊಟ್ಟು ಪರಮಾತ್ಮ ಹೊರಜನ ಒಳಜನ ಬಾಂಧವ್ಯದಲ್ಲೂ ಪ್ರಶಸ್ತಿ ಗೌರವಂದೇ ಶ್ರೀಯಾಂ ವರದಶಂ ಆರೋಗ್ಯಂ ಆಯಾವಿಷ್ಮ ಶುಭಮಾನಂ ಧನಂ ಧಾನ್ಯಂ ಪಶು ಬಹುಪುತ್ರಲಾಭಂ ಸರಸಂ ವಸ್ತ್ರಂ ದೀರ್ಘಾಯುಷು ಮನು ಬ್ರಹ್ಮ ಮಯಾ ಶಿವ ತ್ವಷ್ಟ ನಾರಾಯಣ ಶಿಲ್ಪಿ ದೇವೇಂದ್ರ ವಿಶ್ವ ಸೂರ್ಯ ಹಪ್ಪು ತೇಜಸ್ಸು ವಾಯು ಆಕಾಶ ಭೂಮಿ ಶಬ್ದ ಸ್ಪರ್ಶ ರೂಪ ರಸ ಗಂಧ ಆದಿಶಕ್ತಿ ಪಾದದಲ್ಲಿ ಇಚ್ಛಾಶಕ್ತಿ ತೊಡೆಯಲ್ಲಿ ಕ್ರಿಯಾಶಕ್ತಿ ಹಸ್ತದಲ್ಲಿ ಜ್ಞಾನಶಕ್ತಿ ಎದೆಯಲ್ಲಿ ಪರಾಶಕ್ತಿ ಶಿರಸಿನಲ್ಲಿ ಏಕಮೂರ್ತಿ ತ್ರಿಭಾಗಮುಖಾರ ರೂಪ ಅಂದರೆ ಪಾದನೇ ವಿಷ್ಣು ದೇಹನೇ ಬ್ರಹ್ಮ ಶಿರಸ್ಸೇ ರುದ್ರ ಋಗ್ವೇದ, ಯಜುರ್ವೇದ, ಸಾಮರ್ವೇದ, ಅಥರ್ವವೇದ, ಚುಂಚನಗಿರಿ ಕರಭೈರವ ಪ್ರಣವೇದ, ಲೋಪಮುದ್ರೆ, ಅನಸೂಯ, ಅಹಲ್ಯ, ಅರುಂಧತಿ, ಸುಮತಿ, ಸನಕ, ಸಂದನ, ಸನುಜಾತು, ಸತ್ಕುಮಾರ, ಗೌತಮ, ದಧೀಚಿ, ದತ್ತಾತ್ರೇಯ, ಜಮದಗ್ನಿ, ದೂರ್ವಾಸ, ಭಾರ್ಗ, ಅಖಂಡ, ಧೌಮ್ಯ, ಬಾದರಾಯಣ, ಮಾತಂಗ, ಮಾರ್ಕಂಡೇಯ, ವೇದವ್ಯಾಸ, ಪರಾಶರ, ಶತಾನಂದ, ಕಪಿಲ, ದತ್ತಾತ್ರೇಯ, ಜಮದಗ್ನಿ, ದೂರ್ವಾಸ, ಅಗಸ್ತ್ಯರು, ಅತ್ರಿ, ಗೌತಮ, ವಶಿಷ್ಠ, ಭಾರ್ಗ, ಅಖಂಡ, ಧೌಮ್ಯ, ಬಾದರಾಯಣ, ಬೃಹದಶ್ವ. ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರು ವಿಷ್ಣು ಓಂ ಕಲಶಮುಖೀಶ ರುದ್ರಂ ಕಂಚವಿಷ್ಣು ಸಮಾಶ್ರಿತಃ ಮೂಲಸ್ಥಿತೋ ಬ್ರಹ್ಮಣ ಮಧ್ಯಮಾತೃ ತೃಕ್ಷಸಾಗರ ಸರ್ವೇ ಸಪ್ತದ್ವೀ ವಾಸುಂದರಃ ಋಗ್ವೇದೋ ಯಜುರ್ವೇದೋ ಸಾಮರ್ವೇದ ತರುಣ ಚುಂಚನಗಿರಿ ಕರಭೈರವ ಅಥರ್ವವೇದ ಪರಮಾತ್ಮ ಓಂಕಾರ ಸ್ವರೂಪ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಗುರು ಮಹೇಶ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಮುತ್ತೈದೆ ಸ್ಥಾನ ನನಗೆ ಸ್ಥಿರವಾಗಿ ಮಾಡಮ್ಮ, ಶರಗೊಡ್ಡಿ ಬೇಡುವೆನು ಅಮ್ಮ, ಶಿರಬಾಗಿ ನಮಿಸುವೆನು ಅಮ್ಮ, ಕರ ಜೋಡಿ ಮುಗಿಯುವೆನು. ಯಾರು ಕೈ ಬಿಟ್ಟಾರು ನೀ ಕೈಯ ಬಿಡಬೇಡ, ಕಾಪಾಡು ನೀ ತಾಯಿಯೇ. ಜಗದಂಬೆ ನೀನಾದೆ, ಅನಾಥಳು ನಾನಾದೆ, ಕಾಪಾಡು ನೀ ತಾಯಿಯೇ. ಕರುಣಿಸು ದೇವಿ ಎನ್ನ ಮೊರೆ ಕೇಳು, ಮನ ನಂಬಿದೆ ನಿನ್ನೆ ಮಾತ ಅಮ್ಮ, ಶರಣವು ನೀನೇ ಮಾತ. ನೀ ನೋಡಿದೆಯೋ ಕಾಪಾಡಿದೆಯೋ ಪತಿಯ ಭಾರವು ನಿನದಮ್ಮ. ಜಗದಂಬೆ ನೀನಾದೆ, ಅನಾಥಳು ನಾನಾದೆ, ಕಾಪಾಡು ನೀ ತಾಯಿಯೇ. ಮುತ್ತೈದೆ ಸ್ಥಾನ ನನಗೆ ಸ್ಥಿರವಾಗಿ ಮಾಡಮ್ಮ, ಶರಗೊಡ್ಡು ಬೇಡುವೆನು ಅಮ್ಮ, ಶಿರಬಾಗಿ ನಮಿಸುವೆನು. ಆಶಾದೀಪವು ಅರಿಪೋ ಪೂಜೆ ಗೈದಿಹ ಪೂಜೆ ವಿಫಲವು ಗೌರಿ ನೀ ಹೊರತಾಗಿ ರಕ್ಷಣೆ ಇಹುದೆ ಕಾಪಿಡಿವೋ ಮಾತಂ ಅಮ್ಮ. ಜಗದಂಬೆ ನೀನ ಪಾಲಿಸೋ ಮುತ್ತೈದೆ ಸ್ತನವಂ ಎನ್ನಯ್ಯ ಶಿವನೇ ಪಾಲಿಸೋ ಮುತ್ತೈದೆ ಸ್ತನವ. ಭಕ್ತಿ ಎಂಬುದು ಬಡವರ ಭಾಂಡಿ, ಮುಕ್ತಿ ಎಂಬುದು ಕರೆಮಣಿಗಾಸೆ. ಆವಾಸೆ ಹೋದ ಮೇಲೆ ನಾನು ಪರದೇಶಿ ಶಿವನೇ ಎನ್ನಯ್ಯ ಶಿವನೇ ಅತ್ಯುತ್ತಮವಾದ ಪುತ್ರನಿಗಾಸೆ ಎನ್ನಯ್ಯ ಶಿವನೇ ಪಾಲಿಸೋ ಮುತ್ತೈದೆ ಸ್ತನವಂ. ಶ್ರೀ ಜಯ ಜಯ ಗೌರಿ ರಮಣ ಶಿವಶಂಕರ ಪಾವನ ಚರಣ ನಾಗವನಿ ವೇಗ ನಾಗರಾಂಭರಣ. ಶ್ರೀ ಜಯ ಜಯ ಗೌರಿ ರಮಣ ಶಿವಶಂಕರ ಪಾವನ ಚರಣ. ಸಫಲಮು ಚೇವೆ ಸಂತತ ನೀವೇ ನತ ಜನ ಪರಿಪಾಲ. ಶ್ರೀ ಜಯ ಜಯ ಗೌರಿ ರಮಣ ಶಿವಶಂಕರ ಪಾವನ ಚರಣಂ.
ಮಂದರ ಗಿರಿಧರ ಮೋಹವ ರೂಪಗೆ ಮಂಗಳಹಾರತಿ ಎತ್ತಿದರು. ಸುಂದರಿ ಮಣಿಯರು ಚಂದದಿ ಪಾಡುತ್ತ ದೇವಕಿ ನಂದಗೆ ಆರತಿಯ ಮಾನೋಹರನಿಗೆ ಮದನ ಜನಕನಿಗೆ ಮಾನೋಹರನಿಗೆ ಮದನ ಜನಕನಿಗೆ ಮಾನುನಿ ಮಣಿಯರು ಹರುಷದಲ್ಲಿ ಮೇದಿನಿ ಪಾಲಗೆ ಮಧುಸೂದನನಿಗೆ ಮೇದಿನಿ ಪಾಲಗೆ ಮಧುಸೂದನನಿಗೆ ಆಧಾರದಿಂದಲೇ ಅರಸಿದರು. ನಂದಕುಮಾರಗೆ ನವನಿತ ಚೋರಗೆ ನಂದಕುಮಾರಗೆ ನವನಿತ ಚೋರಗೆ ನಾರಿಯರೆಲ್ಲರೂ ನಲಿಯುತ್ತಲಿ ಬೃಂದಾವನದೊಳ್ ಆಡುತ್ತಲಿರುವ ಚಂದಿರ ರೂಪ ಸುಂದರಗೆ ಎತ್ತಿದಳ ಆರತಿಯ ಶ್ರೀ ಸತ್ಯಭಾಮ ಬೆಳಗಿದಳ ಆರತಿಯ. ಎಲೆಹಂಕಪುರದೋಳು ಎಲ್ಲರ ಸಲಹುವ ವೇಣುಗೋಪಾಲ ತನ್ನ ಪತಿಯಾಗಬೇಕೆಂದು ಎತ್ತಿದಳ ಆರತಿಯ. ಮಧುರಾಪುರದೊಳು ಮಾವಕಂಸನ ಕೊಂದು ಮದನ ಜನಕ ತನ್ನ ಪತಿಯಾಗಬೇಕೆಂದು ಎತ್ತಿದಳ ಆರತಿಯ ಶ್ರೀ ಸತ್ಯಭಾಮ ಬೆಳಗಿದಳ ಆರತಿಯ. ಗೋವರ್ಧನ ಗಿರಿಯೆತ್ತಿ ಗೋಕುಲ ಉಳಿಸಿದ ಗೋವರ್ಧನ ಛಲವೆತ್ತಿ ಗೋಕುಲ ಉಳಿಸಿದ ಶ್ರೀ ನರಹರಿಯು ತನ್ನ ಪತಿಯಾಗಬೇಕೆಂದು ಎತ್ತಿದಳ ಆರತಿಯ ಶ್ರೀ ಸತ್ಯಭಾಮ. ಭೂದೇವಿ ಅಂಬರವಾಣಿ ಸೂರ್ಯ ಚಂದ್ರ ಲೋಕಪಾವನೆ ಗಂಗೆ ಸಾಕ್ಷಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಗುರು ಮಹೇಶ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಓಂ ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಓಂ ನಮ ಶಿವಾಯ ಅನ್ನೋದು ನಮೋ.